ನಯಾಜ್ farming idea, Nisarga dairy farm ಏನು ಬೇಕಾದರೂ ಕರಿಬೋದು ನೀವು. ಇಲ್ಲಿ ಇವತ್ತು ಹಸುಗಳು ಬುಕ್ ಆಗಿದ್ದಾವೆ, ಹಸುಗಳು ಹೋಗಿದ್ದಾವೆ. ಎಲ್ಲರಿಗೂ ಕೇಳಿರೋ ಹಸುಗಳು ಈಗ ಇಪ್ಪತ್ತೇಳು ಹಸುಗಳು ಲೋಡ್ ಮಾಡಿ ಕಳಿಸಿದ್ದೀವಿ. ನಿಮಗೆ ಬೇಕಾಗಿರುವಂಥ, ನೀವು ಸ್ಯಾಟಿಸ್ಫೈಡ್, ನೀವು ಸೆಲೆಕ್ಟ್ ಮಾಡಿರುವಂಥ ಹಸುಗಳು ಬುಕ್ ಆಗಿದ್ದಾವೆ. ಇನ್ನೂ ಭಾಳಷ್ಟು ಜನರಿಗೆ ಬುಕ್ ಮಾಡಿದ್ದೀನಿ, ಇಲ್ಲೇ ನಮ್ಮ ಫಾರ್ಮಲ್ಲಿ ನಿಂತ್ಕೊಂಡಿದ್ದಾವೆ. ಆ ಹಸುಗಳನ್ನು ಕೊಡುವಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಇವತ್ತು ನಮ್ಮ ಒಂದು ಕೆಲಸ, ನಾವು ಮಾಡ್ತಾಯಿರೋ ಕೆಲಸ ನಿಮಗೆ ತೃಪ್ತಿದಾಯಕ ಅನಿಸಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸೇರಿಕೊಳ್ಳಿ. ಭಾಳಷ್ಟು ಜನರಿಗೆ ಒಂದು ಕೆಲವೊಂದು ಅನುಮಾನ ಏನಪ್ಪ ಅಂತ ಹೇಳಿದ್ರೆ, ಹಸುಗಳ ಆರೈಕೆಯಲ್ಲಿ ಹಸುಗಳ ಆರೈಕೆ ಮತ್ತು ಅದರಲ್ಲಿ ಬರುವಂಥ ಸಮಸ್ಯೆಗಳು ಬಹಳಷ್ಟು ಜನ ಕೇಳಿದ್ದಾರೆ. ನಮಗೆ ಸಮಸ್ಯೆಗಳು ಬರುವಂಥದ್ದನ್ನು ಭಾಳ ಜನ ಕೇಳಿದ್ದಾರೆ. ಏನು ಸಮಸ್ಯೆ ಬರ್ತವೆ? ಭಾಳಷ್ಟು ಜನರಿಗೆ ಇರುವಂಥ ಅನುಮಾನ ಏನಾಗುತ್ತಂದರೆ, ಇರುವಂಥ ಸಮಸ್ಯೆಗಳು ಏನು ಸಮಸ್ಯೆ ಇರುತ್ತೆ ಹಸುಗಳಲ್ಲಿ ಬರುವಂಥ ಫಸ್ಟ್ ಸಮಸ್ಯೆ ಅಂದರೆ ನಿಮಗೆ ಹಸುಗಳ ಜ್ವರ. ಹಸುಗಳಲ್ಲಿ ಜ್ವರ ಮತ್ತು ಅದರಲ್ಲಿ ಬರುವಂಥ ಇನ್ನೊಂದು ಸಮಸ್ಯೆ ಅಂದರೆ ಕೆಚ್ಚಲು. ಕೆಚ್ಚಲು ಬಾವು ನಮ್ಮ ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸೇರಿದವರು ತೊಂಬತ್ತೊಂಬತ್ತು ಭಾಗ ಕೆಚ್ಚಲು ಬಾವು ಸಮಸ್ಯೆ ಫೋನೇ ಮಾಡ್ತಾಯಿಲ್ಲ ಈಗ. ಎಲ್ಲರಿಗೂ ನಾವು ಹೇಳಿದ್ದೀವಿ ಅನ್ನೋದಕ್ಕಿಂತನೂ ಭಾಳಷ್ಟು ಜನ ಅದ್ರ ಬಗ್ಗೆ ಕೇರು ಮಾಡ್ತಾರೆ, ಎಲ್ಲ ಹೇಳಿದ್ದೀನಿ. ಇವತ್ತು ಒಂದು ವಿಷಯದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಹಸುಗಳನ್ನು ಬಂದಾಗ ಯಾವ ರೀತಿ ಮಾಡ್ಬೇಕು ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ. ನೋಡ್ಕಂದ್ರೆ ಹೊಸ ಹೊಸ ಜನ ಬರ್ತಾ ಇರ್ತಾರೆ. ಹಸು ಬಂದ ತಕ್ಷಣ ಇಳಿಸ್ಕೊಂಡಾದ್ಮೇಲೆ ಸಡನ್ಲಿ ನೀವು ಹಸುಗಳಿಗೆ ಏನೂ ಕೊಡೋಕೆ ಹೋಗ್ಬೇಡಿ ಸ್ನೇಹಿತರೆ, ಏನು ಕೊಡೋಕೆ ಹೋಗ್ಬೇಡಿ. ಹಸುಗಳನ್ನು ಏನಾಗುತ್ತೆ ಅಂದರೆ ನಾಲ್ಕೈದು ಗಂಟೆ ಅದು ರೆಸ್ಟ್ ಮಾಡಿದ ನಂತರನೇ ನೀವು ಫೀಡು ಏನಿದು ಕೊಡೋದು. ಅಲ್ಲಿ ತನಕ ನೀರು ಕೊಡೋಕೆ ಹೋಗ್ಬೇಡಿ. ಮೂರರಿಂದ ನಾಲ್ಕು ಗಂಟೆ ರಿಲ್ಯಾಕ್ಸ್ ಆಗಲಿ, ರಿಲ್ಯಾಕ್ಸ್ ಆಗಿ ಸುಸ್ತಾಗಿರುತ್ತೆ. ಐದು ಹಸು, ಐದು ಲೋಡ್, ಐದು ಕಡೆ ಸರ್ ಒಂದು ಟೈಮ್ಗೆ ಐದು ಹಸು ಐದು ಕಡೆ ಸ್ಟಾಪ್ ಆಗಿ ಬಂದಿರುತ್ತೆ. ಸೊ ಅದು ಸುಸ್ತಾಗಿದ್ದಾಗ ಸ್ವಾಭಾವಿಕವಾಗಿ ಆ ಎಂಥ ಬ್ರೀಡ್ ಹಸುಗಳಿರೋದ್ರಿಂದ, ಈಗ ಇಲ್ಲಿ ಅಂತ ಪಂಜಾಬ್ ಅಂತೂ ಸ್ವಲ್ಪ ಮಳೆ ಬರ್ತಾಯಿದೆ, ರಾಜಸ್ಥಾನದಲ್ಲಿ ಸ್ವಲ್ಪ ಒಂದು ಬಿಸಿಲಿದೆ. ಅಲ್ಲಿಂದ ಬರುವಾಗ ಏನಾಗುತ್ತೆ ಅಂದರೆ ಅದನ್ನು ಸುರಕ್ಷಿತವಾಗಿ ಇಡಬೇಕು ಅಂದರೆ ಮೊದಲನೇದಾಗಿ ನೀರು ಮೇವು ಬಂದ ತಕ್ಷಣ ಇಮಿಡಿಯೇಟ್ಲಿ ಕೊಡೋಕೆ ಹೋಗ್ಬೇಡಿ. ಆದಷ್ಟು ಈ ಅಯೋಡೆಕ್ಸ್ ಅಂತ ಬರುತ್ತೆ, ಅಯೋಡೆಕ್ಸ್ ಗೊತ್ತಿರ್ಬೇಕು ನಿಮಗೆ, ಅದೊಂದು ಸ್ವಲ್ಪ ಇಟ್ಕೊಳ್ಳಿ. ಅದೊಂದು ಬಂದ ತಕ್ಷಣ ಬಿಸಿನೀರಲ್ಲಿ ಒಂದು ಎರಡು ಮೂರು ಗಂಟೆ ನಾಲ್ಕು ಗಂಟೆ ಆತ ಹಸು ಇದಾದಮೇಲೆ ಕಾಲಿಗೆ ಚೆನ್ನಾಗಿ ತಿಕ್ಕಿ, ತಿಕ್ಕಿದಾಗ ಅದಕ್ಕೆ ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗುತ್ತೆ. ಬಿಸಿನೀರಲ್ಲಿ ಕಾಲು ಸ್ವಲ್ಪ ಇದು ಮಾಡಿ, ಆಮೇಲೆ ನಿಮಗೆ ಅದು ಸಹಜ ಸ್ಥಿತಿ ಬರುತ್ತೆ. ಆಮೇಲೆ ಎರಡನೇದಾಗಿ ಜ್ವರ. ಜ್ವರ ಕೆಲವೊಂದು ಸುಸ್ತಾಗಿರುತ್ತೆ, ನಮ್ಮವ್ರು ಬರ್ತಾರೆ, ಅದಕ್ಕೆ ಮೆಡಿಸನು ಮಾಡ್ತಾರೆ, ಇಂಜೆಕ್ಷನ್ ಸಮೇತ ಮಾಡ್ತಾರೆ, ಅದಕ್ಕೆ ಸಮಸ್ಯೆ ಇಲ್ಲ. ಆಮೇಲೆ ಇಲ್ಲಿಂದ ನಾವು ಮೆಡಿಸನ್ಸು ಎ ಟು ಝೆಡ್ ಎಲ್ಲ ಮಾಡ್ಕೊಂಡು ಬಂದಿರ್ತೀವಿ. ನಿಮಗೆ ಆ ಬ್ರೀಡು ಎರಡು ಹಸು ಅಥವಾ ಮೂರು ಹಸು ನಾಲ್ಕು ಹಸು ಎಷ್ಟಾದರೂ ಹಸು ತೊಗೊಂಡಾಗ ನಿಮ್ಮ ಒಂದು dairy farm success ಆಗಬೇಕು ಅಂದರೆ ನೀವು ಹಣ ಹಣ ಗಳಿಸೋದೇ ಸಕ್ಸಸ್ ಅನ್ನೋದು. ಹಸುಗಳನ್ನು ಒಂದು ಸ ಪ್ರೀತಿಗೆ ಸಾಕ್ತಾಯಿದ್ರೆ ಅದು ಬೇರೆ, ಹಸುಗಳಲ್ಲಿ ಲಾಭದಾಯಕವಾಗಿ ಮಾಡಿದಾಗ ಮಾತ್ರ ಹೈನುಗಾರಿಕೆಗೆ ಒಂದು ಅರ್ಥ ಬರೋ ಸ್ನೇಹಿತರೆ. ಹೈನುಗಾರಿಕೆಯಲ್ಲಿ ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅಂತ ಬಹಳ ಜನ ಮಾಡೋಕ್ಕೋಗ್ತಾರೆ. ಇವತ್ತೇನಾಗುತ್ತೆ ಅಂದರೆ ನಾನು ಹೇಳ್ತೀನಿ, ಹೈನುಗಾರಿಕೆಯಲ್ಲಿ ಮಾಡೋಕ್ಕೆ ನಾವು ಹೋದಾಗ ಹೈನುಗಾರಿಕೆಯಲ್ಲಿ ಬೇಕಾಗಿರೋದು ಮೊದಲನೇದಾಗಿ ಏನಾಗುತ್ತೆ ಅಂದರೆ, ಹೈನುಗಾರಿಕೆಯಲ್ಲಿ ಫಸ್ಟು ನಾವು ಹಸುಗಳ ಆಯ್ಕೆ ಮಾಡಿದಾಗ ಎಲ್ಲರಿಗೂ ಆಸೆ ಇರೋದೇನಪ್ಪ ಅಂದರೆ ನಾನು ಒಂದು ಒಳ್ಳೆ ಬ್ರೀಡ್ ತೊಗೋಬೇಕು ಅಂತ ಆಸೆ ಇರುತ್ತೆ. ಎರಡನೇದಾಗಿ ನಾನು ಲಾಭದಾಯಕವಾಗಿ ಯಾವ ರೀತಿ ಮಾಡಬೇಕು ಅನ್ನೋದೊಂದು ವಿಷಯ ಅವರಲ್ಲಿ ಯಾವತ್ತೂ ಇದ್ದೇ ಇರುತ್ತೆ. ಸೊ ಅದಕ್ಕೆ ನಾನು ಹೇಳ್ತೀನಿ ನೋಡಿ, ಲಾಭದಾಯಕ ಹೈನುಗಾರಿಕೆ ಮಾಡುವಂಥ ರೀತಿ, ಸಿಸ್ಟಮ್ಮು ಯಾರಿಗೆ ಬರುತ್ತೆ, ಕೆಲವೊಂದನ್ನು ಪ್ರಾಕ್ಟಿಕಲಾಗಿ ಮಾಡ್ಬೋದು. ಬಹಳಷ್ಟು ಜನ ನೋಡಿದ್ದೀರಾ ಯೂಟ್ಯೂಬ್ ಚಾನಲಲ್ಲಿ, ಸರ್ ನಾನು ಅಷ್ಟು ಸಾಕ್ತಾಯಿದ್ದೆ, ನಾನು ಇಷ್ಟು ಸಾಕ್ತಾಯಿದ್ದೆ, ನಲವತ್ತು ಐವತ್ತು ಹಸು ಇಟ್ಕೊಂಡಿರ್ತಾರೆ, ಈಗಲೂ ಚಡ್ಡಿಯಲ್ಲೇ ಓಡಾಡ್ತಾ ಇರ್ತಾರೆ, ಈಗಲೂ ಏನೂ ಇಲ್ಲ, ಇಪ್ಪತ್ತು ವರ್ಷ ಹಸು ಸಾಕ್ತಾಯಿದ್ದಾರೆ, ಇನ್ನೂ ಏನೂ ಲಾಭಾಂಶ ಇಲ್ಲ. ನನಗೆ ಇವತ್ತು ಚಾಲೆಂಜ್ ಮಾಡಿ ಹೇಳ್ತೀನಿ, ಎರಡು ಸಾವಿರದ ಹದಿನಾರು ತನಕ, ಎರಡು ಸಾವಿರದ ಹದಿನಾಲ್ಕು ಹದಿನೈದು ತನಕ ಹಸು ಅಂದರೆ ಏನಿಗೂ ಎಮ್ಮೆ ಅಂದರೆ ಏನೋ ಏನೋ ಗೊತ್ತಿರಲಿಲ್ಲ. ಆದರೆ ನಾನು ಅದರಲ್ಲಿ ಡೀಪಲ್ಲಿ ಹೋಗಿ ಹಸುಗಳ ಬಗ್ಗೆ ಅರ್ಥ ಮಾಡ್ಕೊಂಡು, ಹಸುಗಳ ಹೈನುಗಾರಿಕೆ ಬಗ್ಗೆ ಬಹಳ ಸೂಕ್ಷ್ಮತೆಯಿಂದ ಹೋಗಿ ಎಲ್ಲ ಕಡೆ ಓಡಾಡಿ ಇವತ್ತು ಅನುಭವ ಪಡ್ಕೊಂಡಿರೋದು. ಏನೇ ಮಾಡಿ ನೋಡಿ ಸ್ನೇಹಿತರೆ, ಲಾಸ್ಟಿಗೆ ಹೋಗಿ ಮುಟ್ಟೋದು ಲಾಭ, ಲಾಭ ನಷ್ಟ. ಎಷ್ಟೊಂದು ಡೈರಿ ಫಾರ್ಮ್ ಮಾಡ್ಕೊಂಡಿದ್ದಾರೆ ಭಾಳಷ್ಟು. ನಮ್ಮಲ್ಲಿ ಇಲ್ಲಿ ಪಂಜಾಬಲ್ಲೂ ನೋಡಿ, ಈಗ ನನ್ನದೇ ಆದ ಒಂದು ಡೈರಿ ಫಾರ್ಮ್ ಮಾಡಿದ್ದೀನಿ. ಈಗ ನನ್ನದೇ ಆದ ಡೈರಿ ಫಾರ್ಮ್ ಮಾಡಿ ನಾನು ಇಲ್ಲಿ ನಾನು ನಲವತ್ತರಿಂದ ಐವತ್ತು ಹಸು ಕಟ್ಬಿಟ್ಟೆ ಅಂದರೆ ಎಲ್ಲೂ ಹೋಗಿ ನಿಮ್ಮ ಹತ್ರ ಹಸು ತೊಗೊಳ್ಳಿ ಮಾಡಿ ಅನ್ನುವಂಥ ನೆಸೆಸಿಟಿ ನನಗೆ ಬರಲ್ಲ. ಈಗಲೂ ಅವಶ್ಯಕತೆ ಇಲ್ಲ ಬಿಡಿ. ಏಕೆಂದರೆ ನನ್ನದೇ ಆದ ಒಂದು ಐವತ್ತು ಹಸು ಇಲ್ಲಿ ನಾನು ಕಟ್ಕೊಂಡ್ಬಿಟ್ಟೆ ಅಂದರೆ ತೊಗೊಂಡಿರೋ ಜಾಗದಲ್ಲಿ ಎಷ್ಟು ದುಡಿಮೆ ಮಾಡ್ಬೋದು ಸರ್ ಅಂತ ಕೇಳ್ಬೋದು. ಐವತ್ತು ಹಸು ಇಲ್ಲಿ ಐವತ್ತು ರೂಪಾಯಿ ಲೀಟ್ರ್ ಹಾಲು ಸಿಗ್ತಾಯಿದೆ ಸ್ನೇಹಿತರೆ. ಒಂದು ಲೀಟ್ರಿಗೆ ಐವತ್ತು ರೂಪಾಯಿ ಕೊಡ್ತಿದ್ದಾರೆ. ಎಮ್ಮೆ ಹಾಲಿಗೆ ಎಪ್ಪತ್ತೈದು ರೂಪಾಯಿ ತನಕ ಕೊಡ್ತಾರೆ. ಸೊ ಇದೇ ರೀತಿಯಾಗಿ ನಾವು ಕನಿಷ್ಠ ಪಕ್ಷದಲ್ಲಿ ಐವತ್ತು ಹಸು ಕಟ್ಟಿದೆ ಅಂದರೆ ಮೂವತ್ತು ಲೀಟ್ರ್ ಕೊಡುವಂಥ ಹಸು, ಪ್ರತಿದಿನ ಮೂವತ್ತು ಲೀಟ್ರ್ ಕೊಡುವಂಥ ಹಸು ನಾನು ಕಟ್ಟಿದ್ರೆ, ಐವತ್ತು ಹಸು ನಾನು ಕಟ್ಟಿದ್ರೆ, ಇಲ್ಲಿ ಯಾಕೆ ಸರ್ ಇನ್ವೆಸ್ಟ್ ಮಾಡಿದ್ದೀರಾ ಅಂತಲೂ ಭಾಳ ಜನ ಕೇಳಿದ್ದಾರೆ. ಸರ್ ಕರ್ನಾಟಕದಲ್ಲಿ ಮಾಡ್ಬೋದಿತ್ತಲ್ಲ, ಪಂಜಾಬಲ್ಲಿ. ಏಕೆ ಅಂದರೆ ನೋಡಿ, ಲಾಭ ನಷ್ಟ ಎಲ್ಲದೂ ಎಲ್ಲದೂ ನಮ್ಮಲ್ಲಿರೋದು. ಯಾಕೆ ಮಾಡಿದಪ್ಪ ಅಂತ ಭಾಳ ಕೇಳ್ತಾರೆ. ಹಲೋ, ಹಾಂ, ಯೂಟ್ಯೂಬ್ ಲೈವಲ್ಲಿದ್ದೀನಿ, ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಬಿಟ್ಟು ಮಾಡಿ. ಹಾಂ ಹಾಂ ಏನಂದರೆ ಲಾಸ್ಟಿಗೆ ಬಂದು ನಿಲ್ಲೋದು ಏನಪ್ಪ ಅಂದರೆ ಲಾಭ ನಷ್ಟದಲ್ಲಿ. ಲಾಭ ನಷ್ಟ ಯಾವ ರೀತಿ ಇರ್ತವೆ ಅಂತೇಳಿ ನಾನು ಕೆಲವೊಂದು ಭಾಳ ಹೇಳಿದ್ದೀನಿ ಸ್ನೇಹಿತರೆ. ಆಯ್ಕೆ ಮಾಡುವಾಗ ನಿಮ್ಮಲ್ಲಿ ದುಡ್ಡು ನಿಮ್ಮ ಹತ್ರ ಇರುತ್ತೆ. ದುಡ್ಡು ಖಾಲಿ ಆದಾಗ ದುಡ್ಡಿನ ಬೆಲೆ ಗೊತ್ತಾಗುತ್ತೆ, ದುಡ್ಡು ಇದ್ದಾಗ ದುಡ್ಡಿನ ಬೆಲೆ ಗೊತ್ತಾಗಲ್ಲ. ಲೋನ್ ಮಾಡಿರ್ತೀರಾ, ಎಲ್ಲೋ ಒಂದು ಸಾಲ ಮಾಡಿರ್ತೀರಾ, ಎಲ್ಲೋ ಒಂದು ಅಡ್ಜಸ್ಟ್ಮೆಂಟ್ ಮಾಡಿರ್ತೀರಾ, ಅವ್ರ ಹತ್ರ ಇಸ್ಕೊಳ್ತೀರಾ, ಕೆಲವರು ಸಂಘ ತೊಗೊಳ್ತಾರೆ, ಏನೇನೋ ಮಾಡಿ ಹಸುಗಳು ತೊಗೊಳ್ತಾರೆ. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಹಸು ತೊಗೊಳ್ಳಿಲ್ಲ ಅಂದ್ರೆ ಒಂದು ಪರವಾಗಿಲ್ಲ, ಒಂದು ಹೇಳ್ತೀನಿ ನೋಡಿ. ಹೈನುಗಾರಿಕೆ ಮಾಡಬೇಕು ಅಂದರೆ ಸಿಸ್ಟಮೆಟಿಕಲ್ ಮಾಡಿ, ಇಲ್ಲ ಅಂದರೆ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಷ್ಟ ಕಟ್ಟಿಟ್ಟ ಬುತ್ತಿ. ಹೈನುಗಾರಿಕೆ ಮಾಡುವಂಥ ರೀತಿ ಸಿಸ್ಟಮೆಟಿಕ್, ಏನು ಸಿಸ್ಟಮು ಅಲ್ಲಿ ನೀವು ಮಾಡ್ತಾರಷ್ಟು ಕೆಲಸ ಅದ್ರಾಗಿಲ್ಲ. ಸಿಂಪಲ್ಲಾಗಿ ಬೆಳಗ್ಗೆ ಒಂದು ಗಂಟೆ, ಸಂಜೆ ಒಂದು ಗಂಟೆ ಕೆಲಸ ಮಾಡ್ಕೊಂಡು ಹೈನುಗಾರಿಕೆ ಸಕ್ಸಸ್ ಆಗ್ಬೋದು. ಭಾಳಷ್ಟು ಜನ ಇಪ್ಪತ್ನಾಲ್ಕು ಗಂಟೆ ಡೈರಿಯಲ್ಲಿ ಹೇಳ್ತಾರೆ, ನಾನು ನೋಡಿದ್ದೀನಿ ಭಾಳಷ್ಟು ಜನರಿಗೆ. ಯಾವ ರೀತಿ ಮಾಡ್ಬೋದು ಸರ್, ನಾವು ಒಂದು ಡೈರಿ ಫಾರ್ಮಲ್ಲಿ ಸಕ್ಸಸ್ಫುಲ್ ಆಗಬೇಕಂದ್ರೆ ಏನು ಮಾಡ್ಬೋದು ಅಂತ ಕೇಳ್ಬೋದು ನೀವು. ಬಹಳಷ್ಟು ವೀಡಿಯೋಗಳು ನೋಡಿರ್ತೀರಾ, ಮಾಡಿರ್ತೀರಾ, ನಿಮಗೂ ಒಂದು ಏನು ಹೊಸದಲ್ಲ ಇದು, ಎಲ್ಲದು ನೋಡಿದ್ದೀರಾ, ಎಲ್ಲರೂ ಹೇಳಿರ್ತಾರೆ. ಆದರೆ ನಾವು ವಿಭಿನ್ನವಾಗಿ ಹೇಳ್ತೀವಿ ಅಂದರೆ ಏನು ಅದರಲ್ಲಿ ಡಿಫ್ರೆನ್ಸ್ ಏನಿದೆ? ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬರ್ ಯಾಕೆ ಇಮಿಡಿಯೇಟ್ಲಿ ಬೆಳೀತಿದ್ದಾರೆ, ನಮ್ಮ ಜೊತೆಗೆ ಯಾಕೆ ಸೇರಿದ್ದಾರೆ, ಪ್ರತಿದಿನ ನಾನ್ನೂರು ಐನೂರು ಫಾಲೋವರ್ಸು ಯೂಟ್ಯೂಬ್ ಫೇಸ್ಬುಕ್ಕಲ್ಲೆಲ್ಲ ಯಾಕೆ ಆಗ್ತಿದ್ದಾರೆ ಅಂದರೆ ಅವ್ರಿಗೇನೋ ಒಂದು ನಮ್ಮಿಂದ ಒಂದು ಪ್ರಯೋಜನ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತ ಹೇಳಿದ್ರೆ, ಮುಖ್ಯವಾಗಿ ಒಂದು ಹೈನುಗಾರಿಕೆ ಮಾಡೋಕ್ಕೆ ಹೊರಟಾಗ ನಾವು ನಮಗೆ ಬೇಕಾಗಿರೋದು ಫಸ್ಟ್ ಆಫ್ ಆಲ್ ಒಂದು ಹಸು, ಒಳ್ಳೆ ಹಸುಗಳ ಆಯ್ಕೆ. ಶೆಡ್ಡಿಂದು ಎಲ್ಲ ವಿವರ ಕೊಟ್ಬಿಟ್ಟಿದ್ದೀನಿ ನಿಮಗೆ, ಶೆಡ್ ಯಾವ ರೀತಿ ಮಾಡಬೇಕು, ಎಷ್ಟರಲ್ಲಿ ಮಾಡಬೇಕು, ಎಷ್ಟು ಬಂಡವಾಳ ಎಲ್ಲ ಕೊಟ್ಟಿದ್ದೀನಿ. ಬೇಕಾಗಿರೋದು ಎಲ್ಲ ಮಾಡ್ತೀವಿ, ಶೆಡ್ ಮಾಡ್ತೀವಲ್ಲ, ಆಮೇಲೆ ನಮಗೆ ಬೇಕಾಗಿರೋ ಫಸ್ಟು ಏನೋ ಮೊದಲನೇದಾಗಿ ಹಸುಗಳ ಆಯ್ಕೆ. ಹಸುಗಳ ಆಯ್ಕೆ this is the initial stage, ಅಂದರೆ ಮೊದಲ ಹೆಜ್ಜೆ. ಇನಿಷಿಯಲ್ ಸ್ಟೇಜಲ್ಲೇ ನಾವು ಎಳುವುದಾಗ ನಮಗೆ ಏನು ಮಾಡಿದ್ರು ನಮಗೆ ಲಾಭಾಂಶ ತೊಗೊಳ್ಳಿಕ್ಕಾಗಲ್ಲ. ಇಲ್ಲಿ ನಿಮಗೆ ಅನಿಸ್ಬೋದು ಹಸು ತೊಗೊಳ್ಳಿ ಅಂತ ಹೇಳ್ತಾರೆ ಅಂತ. ನೋಡಿ ಸ್ನೇಹಿತರೆ, ನಾನು ಹೆಚ್ಚು ಕಡಿಮೆ ಎಂಬತ್ತರಿಂದ ತೊಂಬತ್ತು ಹಸುಗಳು ಈಗ ಆರ್ಡ್ರ್ ಇದ್ದಾವೆ, ರೆಡಿ ಇದ್ದಾವೆ. ನಾನು ಆ ರೀತಿ ಹಸು ಕೊಡಬೇಕು ಅಂತೇಳಿ ನಾನು ಶಿವಮೊಗ್ಗದಲ್ಲೇ ಕೂತ್ಕೊಂಡು ಇಲ್ಲಿ ದುಡ್ಡು ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಐವತ್ತು ಹಸು ನಾನು ತರಿಸ್ಕೊತೀನಿ, ನನಗೆ ಗೊತ್ತಿದೆ ಅದು. ನಾನು ಇಲ್ಲಿ ಯಾಕೆ ಬರ್ತೀನಿ ಅಂದರೆ ನಲ್ವತ್ತೆಂಟು ಡಿಗ್ರಿ ಟೆಂಪ್ರೇಚರ್ ಇದೆ ನೋಡಿ ಸ್ನೇಹಿತರೆ. ಎ ಸಿ ಹಾಕಿದ್ದೀನಿ, ಎ ಸಿ ಹಾಕಿದ್ರು ಇಷ್ಟು ಬೇಯ್ತಿದೆ. ಯಾಕೆಪ್ಪ ಅಂತ ಹೇಳಿದ್ರೆ ಇಲ್ಲಿ ನಾವು ಕೊಡುವಂಥ ಹಸು ಒಂದು ಅರ್ಥಹೀನ ರೀತಿಯಲ್ಲಿರಬಾರ್ದು. ಕೊಡುವಂಥ ಹಸುಗಳಲ್ಲಿ ಎಷ್ಟು ಚೆಕ್ ಮಾಡ್ತೀವಿ ಅಂದರೆ ನೀವು ಆ ಹಸುವನ್ನು ಚೆಕ್ ಮಾಡುವಂಥ ಅವಶ್ಯಕತೆ ಇಲ್ಲ, ಅಷ್ಟೊಂದು ಚೆಕ್ ಮಾಡಿ ತೊಗೊಂಡಿರ್ತೀವಿ. ಏಕೆಂದರೆ ನಿಮ್ಮ ಬಂಡವಾಳ, ನೀವು ಹಾಕಿರೋ ದುಡ್ಡಿಗೆ ಬೆಲೆ ಏನು ಅನ್ನೋದು ನನಗೆ ಗೊತ್ತು. ಯಾಕಂದರೆ ಕಡತನ ಬಡತನ ನೋಡಿ ಬಂದವನು ಅನ್ನೋದು ನನಗೆಲ್ಲ ಗೊತ್ತು. ಸೊ ಅದಕ್ಕೋಸ್ಕರ ಹಸುಗಳ ಆಯ್ಕೆ ಮೊದಲದಾಗಿ. ಹಸುಗಳ ಆಯ್ಕೆ ನೀವು ಚೆನ್ನಾಗಿ ಮಾಡಿದಾಗ ಬ್ರೀಡು, ಇವತ್ತು ಸಿಂಪಲಾಗಿ ಹೇಳ್ತೀನಿ, ನಾನು ಭಾಳಷ್ಟು ಜನರಿಗೆ ಹೇಳ್ತೀನಿ, ಇಪ್ಪತ್ತು ಲೀಟ್ರ್ಗೊಳ್ಳಿ, ಇಪ್ಪತ್ತೆರಡು ಲೀಟ್ರ್ಗೊಳ್ಳಿ, ಫಸ್ಟ್ ಲೆಕ್ಟೇಷನ್ ಹಸು ತೊಗೊಳ್ಳಿ. ನೀವು ನೆಕ್ಸ್ಟ್ ಮಾರ್ತೀರಂದ್ರೂ ಲಾಭನೇ ಇದೆ, ನಿಮ್ಮ ಇಲ್ಲ ಅಂದರೆ ಹತ್ತರಿಂದ ಹನ್ನೆರಡು ಹದಿಮೂರು ವರ್ಷ ನಿಮ್ಮ ಲೈಫ್ ಅದು ಹಸು. ನೀವು ಮಾರಿದ್ರೂ ಲಾಭ ಇದೆ, ಇಟ್ಕೊಂಡ್ರೂ ಲಾಭ ಇದೆ. ಫಸ್ಟ್ ಲೆಕ್ಟೇಷನ್ ತೊಗೊಳ್ಳಿ. ಈ ಸಲ ಎರಡು ಲೀಟ್ರ್ ಕಡಿಮೆ ಕೊಡ್ಬೋದು, ನೆಕ್ಸ್ಟು ಅದು ಹೈನೇ, ಹೈ ಹಿಲ್ಡ್ ಎನಿಮಲೇ ಅದು. ಸೊ ಆ ಹಸು ತೊಗೊಳಕ್ಕೆ ಹೋದರೆ ಆ ಬೆಲೆ ಈಗ ಕಟ್ಟೋಕ್ಕಾಗಲ್ಲ, ಅಷ್ಟು ಬೆಲೆ ಸಿಗುತ್ತೆ. ಸೊ ಈಗ ಬರ್ತಾರೋ ಹತ್ತು ಹನ್ನೆರಡು ಲೀಟ್ರ್ ಹಾಲು ಕರ್ಕೊಂಡು ಚೆನ್ನಾಗಿ ಹಸು ನೋಡ್ಕೊಂಡು, ಅದು ಅಲ್ಲಿಗೆ ನಮ್ಮ ವಾತಾವರಣಕ್ಕೆ ಇನ್ನೂ ಚೆನ್ನಾಗಿ ಹೊಂದ್ಕೊಂಡು ಮಾಡ್ಕೊಂಡು ಚೆನ್ನಾಗಿ ಪ್ರೀತಿಯಿಂದ ಸಾಕಿದಾಗ ಅದೇ ಹತ್ತು ಲೀಟ್ರು ನಾಳೆ ಹದಿನೈದು ಲೀಟ್ರು ಹದಿನೇಳು ಲೀಟ್ರ್ ತನಕ ಬರುತ್ತೆ.
This is breed. Breed ಯಾವತ್ತೂ ಇದೆಯಲ್ಲ ನಿಮಗೆ ಲಾಭಾಂಶನೇ ಕೊಡ್ತಾ ಹೋಗುತ್ತೆ. ಸೊ ಬ್ರೀಡನ್ನು ನಾವು ಯಾವ ರೀತಿ ಗುರುತು ಹಿಡಿಬೋದು? ಎರಡನೇದಾಗಿ ಮುಖ್ಯವಾಗಿ ಸರ್ ಬ್ರೀಡ್ ಅಂತೀವಿ, ಬ್ರೀಡ್ ಹೆಂಗೆ ಗೊತ್ತಾಗುತ್ತೆ ನೋಡಿ. ಹೈ ಹೆಲ್ಡ್ ಎನಿಮಲಿಗೆ ನಾನು ಮೊದಲು ಹೇಳ್ದಂಗೆ ಆ ಫೇಸ್ ಲುಕ್ಕಲ್ಲೇ ಹಸುಗಳ ಬಗ್ಗೆ ಗೊತ್ತಾಗುತ್ತೆ, ಇದು ಹೈ ಹಿಲ್ಡ್ ಎನಿಮಲ ಅಲ್ವಾ ಅಂತೇಳಿ. ಯಾವತ್ತೂ ಇದೆಯಲ್ಲ ಅದ್ರ ಫೇಸ್ ಫೇಸ್ ಬಾಡಿಗಿಂತ ಕಂಪೇರ್ ಮಾಡಿದ್ರೆ ಸಣ್ಣದಿರತ್ತೆ, ಬಾಡಿಗಿಂತ ಸಣ್ಣದಿರತ್ತೆ ಫೇಸ್. ಆಮೇಲೆ ಯಾವತ್ತು ಈ ಕೂದಲು ತಲೆ ಮೇಲೆ ಹೈ ಹೆಲ್ಡ್ ಎನಿಮಲಿಗೆ ನೋಡಿ ಯಾವತ್ತೂ ಇದೆಯಲ್ಲ ಈ ತಲೆ ಮೇಲೆ ಕೂದಲು ಇದ್ದೇ ಇರುತ್ತೆ, ಒಂದು ಮೇಲ್ಗಡೆ ಒಂದು ಇದ್ದಿದ್ದಂಗೆ ಇರುತ್ತೆ, ಅದ್ರಲ್ಲಿ ಕೂದಲು ಬಂದಿರುತ್ತೆ. ಸೊ ಹೈ ಹೆಲ್ಡ್ ಎನಿಮಲ್ ಅದನ್ನು ಯಾವತ್ತೂ ಜಾಸ್ತಿ. ಆಮೇಲೆ ನೆಕ್ಸ್ಟ್ ಮಿಲ್ಕಿಂಗ್ when, ಕೆಳಗಡೆ ಬಾಟಮಲ್ಲಿ ಮಿಲ್ಕಿಂಗ್ when check ಮಾಡಿದಾಗ ನಿಮಗೆ ಹಸುಗಳ ಬಗ್ಗೆ ಗೊತ್ತಾಗುತ್ತೆ. ಆಮೇಲೆ ಲೆಗ್ ಸ್ಕೋರ್ ಇದೆಯಲ್ಲ, ಹಸುಗಳ ನಿಲ್ಲೋ ಸ್ಟೈಲಲ್ಲೇ ಗೊತ್ತಾಗುತ್ತೆ ಹಸು ಒಳ್ಳೆ ಹೋದ್ಸಲಿ ಹಾಲು ಕೊಟ್ಟಿದೆಯಾ ಇಲ್ಲೋ ಅನ್ನೋದನ್ನು. ಈಗ ಫಸ್ಟ್ ಲೆಕ್ಟೇಷನಲ್ಲಿ ಗೊತ್ತಾಗಲ್ಲ ಬಿಡಿ, ಫಸ್ಟ್ ಲೆಕ್ಟೇಷನ್ ನಾವು ಚಾಯ್ಸ್ ಮಾಡಿ ತೊಗೊಂಡಾಗ ಮಾತ್ರ ಗೊತ್ತಾಗುತ್ತೆ. ಸೊ ಹೈ ಹಿಲ್ಡ್ ಎನಿಮಲ್ಲು ಒಂದು ರಿಸ್ಕ್ ಏನಪ್ಪ ಇರುತ್ತೆ ಅಂದರೆ ಏಳುವರೆ ತಿಂಗಳು ಎಂಟು ತಿಂಗಳೊಳಗೆ ತೊಗೋಬೇಕು. ಯಾಕಂದರೆ ನೀವು ಫಿಫ್ಟಿ ಪ್ಲಸ್ ಕೇಳಿದ್ದೀರ ಸ್ನೇಹಿತರೆ, ನಾವು ತೋರಿಸ್ತೀವಿ ಬಾಟಮ್ ಇಷ್ಟು ದೊಡ್ಡದಿರುತ್ತೆ, ಅದು ಲೋಡ್ ಮಾಡಿ ಹಾಕಿ ಕಳಿಸಿರತ್ತೆ, ನಾನು ಹಾಕಿ ಕಳಿಸಲ್ಲ ಅದು, ಯಾಕಂದರೆ ಜರ್ನಿ ಸಹಿಸಲ್ಲ ಅದು. ನೀವು ಎನಿಮಲ್ ಏನಾಗುತ್ತೆ ಅಂದರೆ ಮಿನಿಮಮ್ ಏನಾದರೂ ರಸ್ತೆಯಲ್ಲಿ ಕರ ಹಾಕ್ಬಿಟ್ರೆ, ದಾರಿಯಲ್ಲಿ ಕರ ಹಾಕಿದ್ರೆ ಅದನ್ನು ಮತ್ತೆ ನಾವು ಅದನ್ನು ಮೆಡಿಸಿನ್ ಮಾಡಿ ಅದನ್ನು ಒಂದು ಟಾನಿಕ್ ಕೊಟ್ಟು ಅಲ್ಲಿಗೊಂದು ಕ್ಯಾಲ್ಶಿಯಂ ಕೊಟ್ಟು ಏರ್ಸ್ಕೊಂಬರೋ ತನಕ ಭಾಳ ಒದ್ದಾಟ ಆಗುತ್ತೆ. ಸೊ ಅದಕ್ಕೋಸ್ಕರ ಸೆವೆನ್ ಪಾಯಿಂಟ್ ಫೈವ್ ಏಳು ತಿಂಗಳಾದರೂ ಓಕೆ, ಏಳುವರೆ ತಿಂಗಳಾದರೂ ಓಕೆ, ಈ ರೀತಿ ನಿಮ್ಮಲ್ಲಿ ಒಂದೂವರೆ ತಿಂಗಳು ಹಸು ಉಳಿಬೇಕದು, ಒಂದರಿಂದ ಒಂದೂವರೆ ತಿಂಗಳು ಹೈ ಹೆಲ್ಡ್ ಎನಿಮಲ್. ನಿಮಗಲ್ಲಿ ಹಸು ಆ ಬಾಡಿ ಲೈನು ಪ್ಲಸ್ ಅದ್ರ ಕೆಚ್ಚಲು ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಹೈ ಹೆಲ್ಡ್ ಎನಿಮಲ್ ಎಷ್ಟು ಹಾಲು ಕೊಡ್ಬೋದು ಅನ್ನೋದು ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ನೀವು ಆ ರೀತಿಯಾಗಿ ಸರ್ ನನಗೆ ಈ ರೀತಿ ಬೇಕು ಅಂದಾಗ ಅದನ್ನು ನಾವು ಕೊಡಲಿಕ್ಕಾಗಲ್ಲ. ಯಾಕೆಂದ್ರೆ ಯಾಕೆ ಕೊಡಲಿಕ್ಕಾಗಲ್ಲ ಅಂದರೆ ನೇರವಾಗಿ ಹೇಳ್ತೀನಿ, ಆ ಹಸುಗಳು ಜರ್ನಿ ತಡೆಯಲ್ಲ. ಏಕೆಂದರೆ ಒಂದು ಹಾಲಿನ ಲೋಡ್, ಎರಡನೇದಾಗಿ ಕರುಗಳದ್ದು, ಮೂರನೇದಾಗಿ ಆ ಸುಸ್ತು, ಆ ಕ್ಯಾಲ್ಶಿಯಂ ಒಂದು ಎರಡು ಕೊಟ್ಟರು ಕ್ಯಾಲ್ಶಿಯಂ ಅದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಸೆವೆನ್ ಪಾಯಿಂಟ್ ಫೈವ್ ಏಳುವರೆ ತಿಂಗಳಿಗೆ ಏನು ಹಾಲು ನಿಲ್ಲಿಸಿರ್ತೀವಿ, ಹಾಲು ನಿಲ್ಲಿಸಿದಾಗ ಏನಾಗುತ್ತೆ ಅಂದರೆ ಆಲ್ಮೋಸ್ಟು ಕ್ಯಾಲ್ಶಿಯಂ ನಾವು ಹಾಲು ಯಾವತ್ತು ತೆಗಿತೀವಿ ಕ್ಯಾಲ್ಶಿಯಂ ಡೌನ್ ಮಾಡ್ತಾ ಇರ್ತೀವಿ. ಹಾಲು ತೆಗಿತಾ ಇದ್ದಂಗೆ ಅದರಲ್ಲೇ ಬಿಟ್ಟಾಗ ಕ್ಯಾಲ್ಶಿಯಂ ಹಸುಗಳು ಕ್ಯಾಲ್ಶಿಯಂ ಡೌನ್ ಆಗೋ ಚಾನ್ಸಸ್ ಇರಲ್ಲ. ಪ್ರತಿ ಒಂದು ಸ್ಟಾಪಲ್ಲೂ ಅರ್ಧ ಅರ್ಧ ಕೆ ಜಿ ಬೆಲ್ಲ ತಿನ್ಸ್ಕೊಂಬರ್ತೀವಿ. ಅದಕ್ಕೆ ಒಂದು ಎರಡು ದಿನಕ್ಕೊಂದು ಟೊನೋಪಾಸ್ಪಾನ್, ಒಂದು ಮೈಫೆಕ್ಸ್ ಇಟ್ಕೊಂಡೆ ನಾವು, ಒಂದು ಬೆನಮೆಲ್, ಆಮೇಲೆ ಇವೇಟೆಕ್ ಅಂತ ಇವೆಲ್ಲ ನಾನು ಮೆಡಿಸಿನ್ ಇಟ್ಕೊಂಡೆ ನಾವು ಅಲ್ಲಿಗೆ ಬರ್ತೀವಿ. ಏಕೆಂದರೆ ಹೈ ಹೆಲ್ಡ್ ಎನಿಮಲ್ ತರೋದು ಅಷ್ಟು ಈಸಿ ಅಲ್ಲ. ಹೈ ಹೆಲ್ಡ್ ಎನಿಮಲ್ ತಂದಾಗ ಸೆವೆನ್ ಪಾಯಿಂಟ್ ಫೈವ್ ಮಂತ್ ಇದ್ದರೆ ಮಾತ್ರ ನಾವು ಆಯ್ಕೆ ಮಾಡ್ಕೊಳ್ತೀವಿ, ಅದ್ರ ಮೇಲೆ ನಾವು ತೊಗೊಳ್ಳಲ್ಲ. ಸೊ ಯಾಕಂದರೆ ನಿಮಗೆ ನೋಡಲಿಕ್ಕೆ ಕೆಚ್ಚಲು ಭಾಳ ದೊಡ್ಡ ಕಾಣುತ್ತೆ, ಸರ್ ಇದು ಬೇಕು ಅಂತೀರಾ, ತರುವಂಥ ರಿಸ್ಕ್ ಇದೆಯಲ್ಲ, ಭಾಳ ರಿಸ್ಕ್ ಇರುತ್ತೆ ಸ್ನೇಹಿತರೆ. ಏನೋ ದುಡ್ಡು ಹಾಕಿರ್ತೀರ ನೀವು, ತರುವಂಥ ರಿಸ್ಕು ಭಾಳ ಇರುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ಬ್ರೀಡನ್ನು ನೀವೇ ಬೆಳೆಸ್ರಿ. ಫಸ್ಟ್ ಲ್ಯಾಕ್ಟೇಷನ್, ಸೆಕೆಂಡ್ ಲ್ಯಾಕ್ಟೇಷನ್ ಹಸು ಆಯ್ಕೆ ಮಾಡ್ಕೊಳ್ಳಿ, ಒಳ್ಳೆ ಬ್ರೀಡನ್ನು ಸಾಕಿ, ನಿಮ್ಮ ಡೈರಿ ಫಾರ್ಮ್ನ ಸಕ್ಸಸ್ ಮಾಡಿ. ನಮ್ಮ ಒಂದು ಚಾನಲ್ಲು, ನಾವು ನಿಮ್ಮ ಜೊತೆಗೆ ಎನಿ ಟೈಮ್ ಇದ್ದೇ ಇರ್ತೀವಿ. ನಿಮ್ಮ ಸಹಕಾರ ನಮಗೆ ಇದ್ದಿದ್ದಕ್ಕೆ ಈ ಚಾನಲ್ ಬೆಳೆದಿದೆ. ಹೊಸದಾಗಿ ಯಾರು ಬಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ಕಲ್ಲೂ ಇದೆ ನಮ್ಮ, ಫೇಸ್ಬುಕ್ಕಿಂದನೂ ಬೇಕಾದ್ರೆ ಹೋಗಿ. ಆದಷ್ಟು ಯೂಟ್ಯೂಬಲ್ಲಿ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಓಕೆ ಸ್ನೇಹಿತರೆ, ಧನ್ಯವಾದಗಳು.